ಒಂದು ಕಡೆ ಐದು ಗ್ಯಾರಂಟಿಗಳೇ ನಮಗೆ ಶಕ್ತಿ, ನಮ್ಮ ಬಲ ಅಂತ ಇರೋ ಕಾಂಗ್ರೆಸ್ನವರು, ಇನ್ನೊಂದು ಕಡೆಗೆ ಮೋದಿ ಮುಖ ಮತ್ತು ಮೋದಿ ಹೆಸರೇ ನಮಗೆ ಆನೆ ಬಲ ಅಂತ ಇರೋ ಬಿ ಜೆ ಪಿಗರು. ಇದರೆಲ್ಲರ ನಡುವೆ ನಾವು ಕರ್ನಾಟಕದ ಕಾಶ್ಮೀರ ಅಂತಲೇ ಫೇಮಸ್ ಆಗಿರುವಂಥ ಕಾರವಾರದ ಸಮೀಪದಲ್ಲಿರುವಂಥ ಶೇಜಾವಾಡದಲ್ಲಿದ್ದೀರಿ. ಇಲ್ಲಿರುವಂಥ ಮತದಾರರ ಪ್ರಜೆಗಳು ಯಾರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿನ ಜನರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಲೋಕಸಭೆ ಎಲೆಕ್ಷನಲ್ಲಿ ಯಾರು ಬಂದ್ರೆ ಒಳ್ಳೇದಾಗುತ್ತೆ ಇವಾಗ?
ನಮಗೀಗ ನಮ್ಮ ಕಾಂಗ್ರೆಸ್ ಬಂದರೆ ಒಳ್ಳೇದು ಅಂತೇಳಿ.
ಯಾಕೆ ಕಾಂಗ್ರೆಸ್ ಯಾಕೆ ಬರಬೇಕು?
ಹಾಂ, ಸತತ ಅವರು ಆರು ಬಾರಿ ಏನಿದ್ರು ಏನು ನಮ್ಮ ಭಟ್ಕಳಕ್ಕೇನು ಡೆವಲಪ್ಮೆಂಟ್ ಆದಂಗಿಲ್ಲ. ಅದಕ್ಕಾಗಿ ಈ ಸಾರಿ ನಮ್ಮ ಅಂಜಲಿ ನಿಂಬಾಳ್ಕರ್ ಅವರು ಬರಬೇಕು ಅನ್ನೋದೇ ನಮ್ಮದು ಒಂದು ಆಸೆ. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದರೆ ಜನಸಾಮಾನ್ಯರ ಕೆಲಸವನ್ನು ಮಾಡ್ತಾರೆ. ಮತ್ತು ಈಗ ಬೇಕಾದಷ್ಟು ನಮ್ಮ ಎಲ್ಲ ಜನಕ್ಕೂ ಗ್ಯಾರಂಟಿ ಕೊಟ್ಟಿದ್ದಾರೆ. ಎಲ್ಲರಿಗೂ ಆ ಗ್ಯಾರಂಟಿಯಿಂದ ಸಾಕಷ್ಟು ಜನ ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ. ಮುಂದೊಂದು ದಿನ ನಮ್ಮ ಈ ಕಾಂಗ್ರೆಸ್ ಬಂದರೆ ನಮ್ಮ ಈ ದೇಶವನ್ನೇ ಒಳ್ಳೇದು ಆಗ್ಬೋದು ಅನ್ನೋದೊಂದು ನಿರೀಕ್ಷೆ ಇಟ್ಕೊಂಡು ನಾವೀಗ ಕಾಂಗ್ರೆಸ್ಸನ್ನು ಗೆ ಗೆಲ್ಬೇಕು ಅಂದ್ಕೊಂಡು ನಾವು ಇಲ್ಲಿ ಕಾರವಾರಕ್ಕೆ ಬಂದಿದ್ದೇವೆ ಇವತ್ತು ನಾಮಿನೇಷನ್ಗೆ.
ಅಲ್ಲ, ಕಾಂಗ್ರೆಸ್ ಐದು ಗ್ಯಾರಂಟಿಗಳು ಕೊಡ್ತಿದಾರಲ್ವಾ, ಕೆಲವೊಂದಿಷ್ಟು ಜನ ಅದು ಬಿಟ್ಟಿ ಭಾಗ್ಯ ಅಂತಾರೆ, ಏನು ಉಪಯೋಗ ಇಲ್ಲ ಅಂತಾರೆ.
ಹಾಂ, ಅಲ್ಲ, ಅವ್ರು ಹೇಳ್ತಾರೆ, ಅವ್ರು ಹೇಳಿದ್ರು ಅವ್ರು ಯಾರು ಬಿಡ್ತಿದ್ದಾರಾ? ಅವ್ರ ಮನೆಗೂ ತಗೊಳ್ತಾ ಇದ್ದಾರಲ್ಲ. ಹಾಂ, ಹೇಳಿದವ್ರೆ ಫಸ್ಟ್ ತಗೊಳ್ತಾ ಇದ್ದಾರೆ. ನಾವು ಹೇಳ್ತಿರೋದು ಅದು ಬಿಟ್ಟಿ ಭಾಗ್ಯ ಆದರೆ ಇವ್ರು ತಗೊಳ್ಬಾರ್ದಲ್ಲ. ಇವ್ರು ತಕೊಂಡು ಯಾಕೆ ಬಿಟ್ಟಿ ಭಾಗ್ಯ ಹೇಳ್ತಾರೆ ಅವರು? ಸರ್ಕಾರ ಕೊಟ್ಟಿದೆ, ನಮ್ಮ ಸರ್ಕಾರ ನಮ್ಮ ಸರ್ಕಾರ ಕೊಟ್ಟಿದೆ. ಇವತ್ತು ಜನ ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಆಗ ಬಿಟ್ಟಿ ಭಾಗ್ಯ ಹೇಗಾಗತ್ತೆ?
ಅಲ್ಲ, ನಮ್ಮ ಟ್ಯಾಕ್ಸ್ ನಮಗೆ ಕೊಡ್ತಾರೆ, ತಲೆ ಮನೆಯಿಂದ ಕೊಡ್ತಾರೆ ಅಂತ ಕೇಳ್ತಾರಲ್ವಾ
ಹೌದ್ರಿ, ಇವ್ರು ಯಾಕೆ ಕೊಡಲಿಲ್ಲ? ಇವರು ಕೊಡ್ಬೋದಿತ್ತಲ್ರಿ, ನಮ್ಮ ದುಡ್ಡು ನಮಗೆ ಕೊಡ್ಬೋದಿತ್ತಲ್ಲ. ಅಲ್ಲ, ಟ್ಯಾಕ್ಸು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ವಸೂಲಿ ಮಾಡ್ತಿದ್ದಾರೆ. ಈ ವರ್ಷ ಏನು ನಮ್ಮ ಕಾಂಗ್ರೆಸ್ ಪಕ್ಷ ಬಂದದಂತೇನು ವಸೂಲಿ ಮಾಡ್ತಾ ಇಲ್ಲ. ಆ ವಸೂಲಿ ಮಾಡಿದಂಥ ದುಡ್ಡಿಂದನೇ ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ಇವತ್ತು ಎಲ್ಲ ಬಡವರಿಗೂ ಹೆಲ್ಪ್ ಆಗ್ತಾ ಉಂಟು. ಇದಿಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹಾಸ್ಪಿಟಲ್ ಅಂದರೆ ಇಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ಮಂಗಳೂರು, ಮಣಿಪಾಲ್ ಆ ಸೈಡೇ ಹೋಗಬೇಕಲ್ಲ, ಈ ಸೈಡ್ ಏನು ಹಾಸ್ಪಿಟಲ್ ಏನಿಲ್ಲ.
ಮೇಡಮ್. ಮತ್ತೆ ಜಾಬ್ ಬೇಕು ಅಂದರೆ ಬೇಡ, ಬೆಂಗಳೂರು ಗೋವಾ ಹೋಗ್ತಾರೆ, ಇದೊಂದು ಇಂಡಸ್ಟ್ರಿ ಅನ್ನೋದು ಕರೆಕ್ಟ್ ಆಗಿಲ್ಲ. ಅದ್ರ ಬಗ್ಗೆ ತುಂಬ ಓದಿದ್ರು ಕೂಡ ಜಾಬ್ ಸಿಗಲ್ಲ ಅನ್ನೋದು.
ಅದು ನಿಜಾನೇ, ಓದೋರೆಲ್ಲ ಹಾಗೆ ಟೆಂಪರವರಿ ಕೆಲಸ ಮಾಡ್ತಾ ಇದ್ದಾರೆ, ಜಾಬ್ ಏನಿಲ್ಲ. ಜಾಬ್ ಸಿಗಬೇಕಲ್ಲ ಅವರಿಗೆ, ಕಲಿತವರಿಗೆ.
ಮೇಡಮ್, ಎಲೆಕ್ಷನ್ ವೋಟ್ ಮಾಡೋದಾದ್ರೆ ಪಕ್ಷನ ವೋಟ್ ಮಾಡ್ತೀರಾ, ವ್ಯಕ್ತಿನ ವೋಟ್ ಮಾಡ್ತೀರಾ, ಇಲ್ಲ ಅಭಿವೃದ್ಧಿನ ವೋಟ್ ಮಾಡ್ತೀರಾ?
ನಾವು ವ್ಯಕ್ತಿನ ನೋಡಿ, ಅಂದರೆ ನಮ್ಗೇನು ಹೆಲ್ಪ್ ಅಂದರೆ ಹೆಲ್ಪ್ ಅಂತ ಅಲ್ಲ, ಯಾರಿಂದ ಒಳ್ಳೇದಾಗ್ತದೆ ಅವ್ರಿಗೆ ವೋಟ್ ಮಾಡ್ತೇವೆ.
ಈಗ ಲೋಕಸಭಾ ಎಲೆಕ್ಷನ್ ಬರ್ತಾ ಇದೆ, ನಿಮ್ಗೆ ಯಾವ ಪಕ್ಷ ಬಂದ್ರೆ ಒಳ್ಳೇದು ಅನ್ಸುತ್ತೆ?
ಹಾಂ, ಕಾಂಗ್ರೆಸ್ ಕಾಂಗ್ರೆಸ್ ನಮ್ಮ ಮೇಡಮ್ ಅಂಜಲಿ ತಾಯಿ ನಿಂಬಾಳ್ಕರ್ ನಮ್ಗೆ ಉಪಯೋಗ ಭಾಳ ಮಾಡಕತ್ತಾಳ ಮೇಡಮ್.
ಯಾಕೆ ಕಾಂಗ್ರೆಸ್? ಅಲ್ಲ, ಏನು ಕಾಂಗ್ರೆಸ್? ಹಾ.
ಹ್ಞೂ ಎರಡು ಸಾವಿರ ರೂಪಾಯಿ ದುಡ್ಡು ಕೊಡಕತ್ತಾಳು.
ಏನು ಉಪಯೋಗ ಮಾಡಿದ್ದಾರೆ?
ಹ್ಮ್
ಮತ್ತು ನಮ್ಗೆ ಮನೆಯಲ್ಲಿ ಏನಾರು ತ್ರಾಸು ಬಂದ್ರೆ ಓಡಿ ಬರ್ತಾಳೆ, ಎಲ್ಲ ಸಂರಕ್ಷಣೆ ಮಾಡ್ತಾಳೆ.
ಹ್ಮ್
ರೋಡ್, ಶಾಲೆ, ಕಾಲೇಜ ಎಲ್ಲ ಮಾಡ್ತಾಳೆ ನಮ್ಗೆ.
ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಎರಡ್ ಸಾವಿರ ಕೊಟ್ಟು ಬಸ್ ಫ್ರೀ ಮಾಡಿ ಹೆಣ್ಮಕ್ಳನ್ನ ಹಾಳ್ ಮಾಡ್ತಿದ್ದಾರೆ.
ಹ್ಞೂ, ಎಲ್ಲ ಸುಳ್ಳು,
ಹ್ಮ್
ಅಲ್ಲ, ಬಿಟ್ಟಿ ಬಗ್ಗೆ ಅಂತ ಹೇಳ್ತಾರಲ್ವ, ಅದಕ್ಕೇನು ಹೇಳ್ತೀರಾ?
ಎಲ್ಲ ಸುಳ್ಳು, ಹಾಂ ಸುಳ್ಳು, ಖರೆ ಐತೆ ಅದು, ನಿಜವಾಗ್ಲೂ ಐತೆ ಅದು.
ಸುಳ್ಳು.
ಓಕೆ, ಈಗ ಸತತವಾಗಿ ಆರು ಬಾರಿ ಗೆದ್ದಂತಹ ಸಂಸದ ಅನಂತ್ ಕುಮಾರ್ ಹೆಗಡೆ ಅವರು ನಿಮ್ಮ ಕ್ಷೇತ್ರಕ್ಕೆ ಏನ್ ಕೆಲಸ ಮಾಡಿದ್ರು?
ಒಂದು ದಿವಸ ಬಂದಿಲ್ಲ ಅಲ್ಲಿ, ನೋಡಿ, ಒಂದು ದಿವಸ ಬಂದಿಲ್ಲ ಅವ್ರು.
ಹ್ಮ್ ಮತ್ತೆ ಆರ್ ಸಲ ಗೆದ್ರು.
ಅದು ಹೆಂಗೆ ದೇವ್ರಿಗೆ ಗೊತ್ತು. <laughs> ನಾವಂತೂ ಕಾಂಗ್ರೆಸ್ ಪಕ್ಷ, ನಾವು ಕಾಂಗ್ರೆಸ್ ಪಕ್ಷ, ನಾವು ಯಾವಾಗೂ ಕಾಂಗ್ರೆಸ್.
ಅಲ್ಲ, ಈಗ ಕಾಗೇರಿ ಅವರು ಕೂಡ ಎರಡು ಬಾರಿ ಎಮ್ ಆಗಿದ್ರು ಸರ್. ಏನೇನು ಡೆವಲಪ್ಮೆಂಟ್ ಬೇಕು ಈ ಒಂದು ಭಾಗಕ್ಕೆ?
ಈ ಭಾಗಕ್ಕೆ ಮೇನ್ ಬೇಕಾಗಿದ್ದು ರಸ್ತೆ ಅಭಿವೃದ್ಧಿ ಮೊದಲೇ ಆಗಬೇಕು. ಹಾಗೆಯೇ ಶಿಕ್ಷಣದ ಸಲುವಾಗಿ ಮಕ್ಕಳಿಗೆ ಲೈಬ್ರರಿ, ಶಾಲೆ ಇಂಥ ಅಭಿವೃದ್ಧಿಗಳು ಆಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹ್ಞೂ ಸರ್, ಜಾಬ್ ಬೇಕಂದ್ರೆ ಬೇರೆ ಬೇರೆ ಕಡೆ ಹೋಗ್ತಾರೆ ಇಲ್ಲಿಂದ ಹುಡುಗರು, ಬೆಂಗಳೂರು ಮತ್ತು ಗೋವಾಗೆ ಹೋಗ್ತಾರೆ.
ಇಲ್ಲಿಂದ ನಮ್ಮದು ಇಲ್ಲಿಂದ ಗೋವಾ, ಮಹಾರಾಷ್ಟ್ರಕ್ಕೆ ವಲಸೆ ಹೋಗ್ತಾ ಇದ್ದಾರೆ.
ಹೌದು.
ನಮ್ಮಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಬೇಕಾಗಿದೆ, ಮೇನ್ ಉದ್ಯೋಗ, ಜನರಿಗೆ ಉದ್ಯೋಗ ಬೇಕು.
ಹ್ಞೂ
ಈಗ ಹಾಸ್ಪಿಟ್ಲ್ ಸಹ ಸಲುವಾಗಿ ನಮ್ಮದು ಇಲ್ಲಿ ಮಂಗಳೂರು, ಗೋವಾ, ಬಾಂಬೋಲಿ ಎಲ್ಲ ಹೋಗ್ತಾ ಇದ್ದಾರೆ. ನಮಗೆ ಮೇನ್ ಬೇಕಾಗಿದ್ದು ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲ್. ಯಾರು ಜನಪ್ರತಿನಿಧಿಗಳು ಈ ಕಡೆ ಗಮನ ಹರಿಸ್ತಾ ಇಲ್ಲ. ಇದರ ಬಗ್ಗೆ ನಾನು ಇದಕ್ಕೆ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇದಕ್ಕೂ ಮುಂಚೆ ಇದೆ ಅನಂತಕುಮಾರ್ ಹೆಗಡೆ ಅವರು ಆರು ಬಾರಿ ಎಂ ಪಿ ಆಗಿದ್ದ ಕ್ಷೇತ್ರದಲ್ಲಿ ಏನೇ ಮಾಡಿದ್ರು ಸರ್?
ಹಾಂ, ಅನಂತಕುಮಾರ್ ಅವರ ಅಭಿವೃದ್ಧಿ ಅಂದರೆ ಶೂನ್ಯ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಮುಂದೆ ಯಾರಾದ್ರು ಬರೋದಿದ್ರೆ ಮೊದಲು ಮಲ್ಟಿ ಸ್ಪೆಷಲ್ ಹಾಸ್ಪಿಟ್ಲಿ ಇದರಿಂದ ಮುಂದೆ ಬ ಮೊದಲೇ ಅವ್ರ ಪ್ರಣಾಳಿಕೆ ಆಗಬೇಕು.
ಮೊದಲ ಪ್ರಣಾಳಿಕೆ ಆಗಬೇಕು ಸರ್.
ಹ್ಞೂ
ಈಗ ಎಂ ಪಿ ಎಲೆಕ್ಷನ್ ಬರ್ತಾಯಿದೆ, ವೋಟ್ ಮಾಡೋರು ಜನರು ವ್ಯಕ್ತಿ ನೋಡಿ ವೋಟ್ ಮಾಡ್ತಾರಾ, ಪಕ್ಷ ನೋಡಿ ವೋಟ್ ಮಾಡ್ತಾರಾ, ಇಲ್ಲ ಅಭಿವೃದ್ಧಿ ನೋಡಿ ವೋಟ್ ಮಾಡ್ತಾರಾ ಸರ್?
ಹ್ಞೂ ಈ ಈ ಭಾಗದಲ್ಲಿ ವ್ಯಕ್ತಿ ನೋಡೋದಿಲ್ಲ, ಪಕ್ಷ ನೋಡಿ ಓಟ್ ಮಾಡ್ತಾ ಇದ್ದಾರೆ. ಉತ್ತರ ಕನ್ನಡ ಭಾಗದಲ್ಲಿ ಬಿ ಜೆ ಪಿಯ ಭದ್ರಕೋಟೆ, ಆದರೆ ವ್ಯಕ್ತಿ ಪಕ್ಷ ನೋಡಿ ಓಟ್ ಮಾಡ್ತಾ ಇದ್ದಾರೆ.
ಪಕ್ಷ ನೋಡಿ ಮಾಡ್ತಾರೆ. ಆದರೂ ಕೂಡ ಆರು ಬಾರಿ ಎಂ ಪಿ ಆಗಿದ್ದವ್ರು ನೋಡಿದಾರಲ್ವಾ, ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನ.
ಹಾಂ, ಇಲ್ಲ, ಅಭಿವೃದ್ಧಿ ಶೂನ್ಯ.
ಆದರೂ ಕೂಡ ಹೆಂಗೆ ಪಕ್ಷ ನೋಡಿ ವೋಟ್ ಮಾಡ್ತಾರೆ
ಅದೇ ಈ ಬೆಲ್ಟ್ ಇದೆಯಲ್ಲ, ಸ್ವಲ್ಪ ಬಿ ಜೆ ಪಿಯ ಭದ್ರಕೋಟೆ ಅಂತ ಹೇಳಲಿಕ್ಕೆ ಅಡ್ಡಿಲ್ಲ.
ಸರ್? ಇಲ್ಲಿ ಬದಲಾವಣೆ ಆಗ್ಬೇಕಂದ್ರೆ ಯಾರು ಬರಬೇಕು
ಬದಲಾವಣೆ ಯಾರು ಅಂಜಲಿ ನಿಂಬಾಳ್ಕರ್ ಆಗಲಿ, ಕಾಗೇರಿ ಯಾರಾದರೂ ಬಂದರೆ ನಮ್ಗೆ ಅಡ್ಡಿಲ್ಲ. ಅವ್ರು ಅಭಿವೃದ್ಧಿ ಮಾಡಬೇಕು, ಹಾಸ್ಪಿಟ್ಲ್ ಒಂದು ತರಬೇಕು.
ಸರ್? ಕಾಗೇರಿ ಕೂಡ ಇದಕ್ಕೂ ಮುಂಚೆ ಮೂರು ಬಾರಿ ಎಮ್ ಎಲ್ ಎ ಆಗಿದ್ದರು, Sirsi ಕ್ಷೇತ್ರದಲ್ಲಿ ಸ್ಪೀಕರ್ ಆಗಿದ್ದರು ಕೂಡ,
ಅವರು M L A M L ಎಗೆ ಸೀಮಿತ, ಸ್ಪೀಕರ್ ಒಳ್ಳೆಯ ಅಭಿಪ್ರಾಯ ಇದೆ, ಅದಕ್ಕೆ ಬಂದು ಕೆಟ್ಟ ಅಭಿಪ್ರಾಯ ಇಲ್ಲ, ಒಳ್ಳೆಯ ಅಭಿಪ್ರಾಯ ಇದೆ. ಅಂಜಲಿ ನಿಂಬಾಳ್ಕರು ಒಳ್ಳೆಯ ವೈದ್ಯ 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 ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ಅವರು ಕೂಡ ಡಾಕ್ಟರ್ ಆಗಿದ್ದರು
ಅಭಿವೃದ್ಧಿ ಅಲ್ಲಿ ಖಾನಾಪುರದಲ್ಲಿ ಅಭಿವೃದ್ಧಿ ಮಾಡಿದ್ದನ್ನು ಕೇಳ್ಪಟ್ಟಿದ್ದೇನೆ.
ಸರ್. ಒಂದು ವೇಳೆ ನೀವು ವೋಟ್ ಮಾಡೋದಾದ್ರೆ ಯಾರಿಗೆ ಯಾರಿಗೆ ಸಪೋರ್ಟ್ ಮಾಡ್ಬೋದು?
ನಾವು ಪಕ್ಷ ನೋಡಿ ಅಥವಾ ಯಾವುದೋ ಒಂದು ಒಳ್ಳೆಯ ವ್ಯಕ್ತಿ ನೋಡಿ ನಾವು ವೋಟ್ ಮಾಡ್ತೇವೆ.
ಹ್ಞೂ
ಒಂದು ಸ್ಕೂಲು ಕಟ್ಟಬೇಕು ಒಂದು ಭಾಳ ಈಗ ಇಪ್ಪತ್ತೈದು ವರ್ಷ ಆಯಿತು. ಎಮ್ ಎಲ್ ಎ ಆಗ್ತಾರೆ, ಹಾಂ ಭರವಸೆ ಕೊಡ್ತಾರೆ, ಹೋಗಿಬಿಡ್ತಾರೆ.
ಹ್ಞೂ ಹ್ಞೂ
ಇದು ಸೋರ್ತದೆ ಮಳೆಗಾಲದಲ್ಲಿ.
ಎಲ್ಲ ಹಾಳಾಗೋಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು, ಲೈಬ್ರರಿ ಒಂದು ಬೇಕು ನಿಮಗೆ.
ಹ್ಞೂ ಹಾಂ ಹಾಂ ನೀರಿಗೆ ಪ್ರಾಬ್ಲಮ್ ಇಲ್ಲ ಈಗ.
ಪ್ರಾಬ್ಲಮ್ ಇಲ್ಲ ಸರ್. ಜಾಬ್ ಬೇಕಂದ್ರೆ ಬೇರೆ ಬೇರೆ ಕೊಡ್ತಾರೆ, ಒಂದು ಇಂಡಸ್ಟ್ರೀಸ್ ಕರೆಕ್ಟಾಗಿಲ್ಲ ಇಲ್ಲಿ, I T company ಎಲ್ಲ ಸಿಗಲ್ಲ.
ಹಾಂ, ಇಲ್ಲಿಲ್ಲ, ಎಲ್ಲ ಗೋವಾ ಗೋವಾ ಹೋಗ್ತಾರೆ ಗೋವಾ. ಬೇಕೇ ಬೇಕು. ಯಾರು ಪ ಮೊದಲು ತರ್ತಂದು ಹೇಳ್ತಾರೆ, ತರುವುದಿಲ್ಲ.
ಹ್ಞೂ
ಅನ್ಕೊಂಡಲ್ಲಿ ತಂದಿದ್ದರು, ಅದು ಎಲ್ಲ ಓಡ್ಸಾಕಿದ್ರು.
ಹ್ಞೂ ಸರ್, ಸೀ ಬರ್ಡ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಯಾಕಂದರೆ ಅಲ್ಲಿ ಲೋಕಲ್ ಜನಕ್ಕೆ ಜಾಬ್ ಸಿಗ್ತಾಯಿಲ್ಲ ಅಂತ ಒಂದು ಕಂಪ್ಲೇಂಟ್ ಇದೆ.
ಇಲ್ಲ ಇಲ್ಲ, ಎಲ್ಲ ಹೊರಗಡೆ ಜನರಿಗೆ ಕೊಡ್ತಾರೆ. ಅದೇ ಸ್ಟ್ರೈಕ್ ಆಗ್ತಾ ಇರ್ತದೆ ಅಲ್ಲಿ.
ಹ್ಞೂ ಯಾಕೆ ಲೋಕಲ್ ತೊಗೊಳಕ್ಕೆ ಇಷ್ಟಪಡಲ್ವಾ?
ಸರ್?
ಲೋಕಲ್ ಜನಕ್ಕೆ ಜಾಬ್ ಕೊಡೋಕ್ಕೆ ಇಷ್ಟಪಡಲ್ವಾ?
ಇಲ್ಲ, ಅವರು ಅವರು ಬೇರೆ ಊರಿಂದ ಜನರು ಇದು ಮಾಡ್ತಾರೆ, ಅವರು ಸಪೋರ್ಟ್ ಮಾಡ್ತಾರೆ.
ಇದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ಮಾಡಿದ್ರಾ ಸರ್ ನೀವು?
ಹೌದು, ಸ್ಟ್ರೈಕ್ ಆಗಿತ್ತು. Satish Sail M L A ಹೋಗಿದ್ರಲ್ಲ ಹೋದ ವರ್ಷ.
ಹ್ಞೂ, ಅದರಿಂದ ಏನು ಪ್ರಯೋಜನ ಆಗಲಿಲ್ವಾ ನೀವು ಹೋಗಿದ್ರಿಂದ, ಸ್ಟ್ರೈಕ್ ಎಲ್ಲ ಮಾಡಿದ್ರಿಂದ?
ಇಲ್ಲ, ಅಷ್ಟೇ ಸ್ವಲ್ಪ ಭರವಸೆ ಕೊಟ್ಟರು, ನಿಮ್ಮ ನಿಮಗೆ ತಗೊಳ್ತೇವೆ ಅಂತ.
ಮಾಡ್ತೀನಿ ಅಂತ ಹೇಳ್ತಾರೆ ಸರ್. ಸರ್ ಈಗ ಎಂ ಪಿ ಎಲೆಕ್ಷನಲ್ಲಿ ವೋಟ್ ಮಾಡೋದಾದರೆ ವ್ಯಕ್ತಿನ ವೋಟ್ ಮಾಡ್ತೀರೋ, ಪಕ್ಷನ ವೋಟ್ ಮಾಡ್ತೀರೋ, ಇಲ್ಲ ಅಭಿವೃದ್ಧಿನ ವೋಟ್ ಮಾಡ್ತೀರೋ?
ಇಲ್ಲ, ವ್ಯಕ್ತಿ ನೋಡಿಕೊಂಡು.
ವ್ಯಕ್ತಿ ನೋಡ್ಕೊಂಡು ವೋಟ್ ಮಾಡ್ತೀರಾ? ಸರ್, ಬಿ ಜೆ ಪಿ ಕಡೆಯಿಂದ ಕಾಗೇರಿ ಇದ್ದಾರೆ, ಕಾಂಗ್ರೆಸ್ ಕಡೆಯಿಂದ ನಿಂಬಾಳ್ಕರ್ ಇದ್ದಾರೆ. ಯಾರಿಗೆ ಸಪೋರ್ಟ್ ಮಾಡಿದ್ರೆ ಒಳ್ಳೇದಾಗುತ್ತೆ?
ಇದು ಮೇನ್ ಇವು ಮೋದಿ ನೋಡಿಕೊಂಡೇ ಹಾಕಬೇಕಲ್ಲ.
ಅಲ್ಲ, ನಿಮ್ಗೆ ಅಭಿವೃದ್ಧಿನೂ ಬೇಕಲ್ವಾ ಈ ಭಾಗದಲ್ಲಿ?
ಹಾಂ ಹಾಂ ಹಾಂ.
ಯಾಕಂದರೆ ಲಕ್ಷ ಲಕ್ಷ ಕೊಟ್ಟು ಓದಿಸಿರ್ತಾರೆ ಹುಡುಗರನ್ನ, ಅಟ್ಲೀಸ್ಟ್ ಜಾಬನ್ನೇ ಬೇಕಲ್ವಾ?
ಕಾಗೆ ಕಾಗೇರಿ ಇದ್ದಾರೆ ಅಲ್ಲ, ಚಲೋ ಇದ್ದಾರೆ.
ನಮಗೆ ಮನೆ ಹತ್ರ ನೀರು ಮುನ್ಸಿಪಾಲ್ಟಿಯವ್ರಿಗೆ ಎರಡು ದಿವಸ ಆದರೂ ಬಿಡುವುದಿಲ್ಲ. ಅದೇ ಒಂದು ದೊಡ್ಡ ಪ್ರಾಬ್ಲಮ್ ನೀರಿಂದು.
ನೀರಿಂದು.
ಹೌದು.
ಸರ್, ಜಾಬ್ ಬೇಕಂದರೆ ಬೇರೆ ಬೇರೆ ಕಡೆ ಹೋಗ್ತಾರೆ ಜನ ಇಲ್ಲಿನವರು.
ಇಂಡಸ್ಟ್ರಿಯಲ್ಲಿ ಇಲ್ಲಿ ಶಿರ್ವಾಡದಲ್ಲಿ ಉಂಟಲ್ಲ ಇಂಡಸ್ಟ್ರಿ ಏರಿಯಾ, ಅದು ಯಾರು ಇದು ಮಾಡಲಿಲ್ಲಲ್ಲ. ಗೌರ್ಮೆಂಟ್ ಸ್ಕೋಪ್ ಕೊಡಬೇಕು ಅವರಿಗೆ ಕಟ್ಟಲಿಕ್ಕೆ, ಸಬ್ಸಿಡಿ ಕೊಡಬೇಕು. ಅಂದರೆ ಯಾರು ಇದು ಮಾಡ್ತಾರಲ್ಲಿ. ಎಷ್ಟು ಏರಿಯಾ ಉಂಟು ನೋಡಿ ಅಲ್ಲಿ. ಹಾಂ, ಅದು ವ್ಯವಸ್ಥೆ ಮಾಡ್ಬೇಕು ಅವರು.
ಹೌದು
ಮತ್ತು ಹಾಂ, ಹೌದು.
ಸರ್, ಈಗ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ, ಎಂ ಪಿ ಎಲೆಕ್ಷನ್ಸು ಯಾರು ಬಂದರೆ ಡೆವಲಪ್ಮೆಂಟ್ ಆಗ್ಬೋದು ಈ ಭಾಗದಲ್ಲಿ?
ಅದು ನಾವು ಪಾಲಿಟಿಷಿಯನ್ ಬಗ್ಗೆ ನಮಗೆ ಏನು ಐಡಿಯಾ ಇಲ್ಲ. ಸುಮ್ಮನೆ ಯಾಕೆ ಸುಳ್ಳು ಹೇಳಿ, ನಾವು ಪಾಲಿಟಿಷಿಯನ್ ಏನಿಲ್ಲ, ಸುಮ್ಮನೆ ನನಗೆ ಆಗೋದಿಲ್ಲ ಅದು ಹೇಳಲಿಕ್ಕೆ.
ಈ ಸಲ ನಾವು ಅಂಬ ಅಂಜಲಿ ನಿಂಬಾಳ್ಕರ್ನ ಗೆಲ್ಸ ಗೆಲ್ಸೋದು ನಾವು. ಹಾಂ, ಯಾಕಂದ್ರೆ ನಾವು ಎಷ್ಟು ಮೂವತ್ತು ವರ್ಷ ಆಯ್ತಲ್ಲ ಅವರು. ಹಾಂ, ಮೂವತ್ತು ವರ್ಷ ಆಯಿತು, ಏನು ಕೆಲಸ ಮಾಡಿದರು? ಬರೀ ಹಿಂದುತ್ವ ಹಿಂದುತ್ವ ಅಂದ್ಕೊಂಡು ನಮಗೆ ಧರ್ಮದ ಅಭಿಮಾನ ತುಂಬಿ ಮೂಲಭೂತ ಸಮಸ್ಯೆಯಿಂದ ನಮ್ಮ ದೂರ ಮಾ ದೂರ ಇಟ್ಟು ಅವರು ಲಾಭ ಪಡ್ಕೊಂಡಿದ್ದಾರೆ.
ಅಲ್ಲ, ಇವ್ರು ಕಾಂಗ್ರೆಸ್ ಯಾಕೆ ಬರಬೇಕು ಅಂತ, ಕಾಂಗ್ರೆಸ್ ಯಾಕೆ ಬರಬೇಕು
ಜನರ ಮಧ್ಯೆ ದ್ವೇಷವನ್ನು ಬಿತ್ತಿ. ಹಾಂ, ಕಾಂಗ್ರೆಸ್ ಯಾಕಂದರೆ ಅವರು ಸೌ ಸೌಹಾರ್ದತೆ ಕಾಪಾಡುವಂಥ ಏಕೈಕ ಪಕ್ಷ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಅದು ಈ ದೇಶಕ್ಕೆ ಬೇಕಿದೆ ಇವತ್ತು. ಒಡೆದಾಳುವಂಥ ಪಕ್ಷ ನಮ್ಗೆ ಬೇಡ ನಮಗೆ. ಇವ್ರು ಮಾಡಿದ್ದೇನೆ ಹಿಂದೆ ಹಿಂದಿಂದ ಅದೇ ಮಾಡೋದು ಇವರು, ಅದೇ ಆಧಾರದ ಮೇಲೆ ಗೆದ್ಕೊಂಡು ಯಾ ಯಾವತ್ತಾದರೂ ಬಡವರ ಪರವಾಗಿ ತಳಮಟ್ಟದ ಮೂಲಭೂತ ಸಮಸ್ಯೆ ಇಟ್ಕೊಂಡು ಇವರು ಹೋರಾಟ ಮಾಡ್ತಾ ಬಿ ಜೆ ಪಿ. ಬರೀ ಜಾತಿ ರಾಜಕಾರಣ ಮಾಡೋದು ಬಿಟ್ಟರೆ ಇವರು ಮತ್ತೇನು ಮಾಡಲಿ ಇವರು? ಅದು ಮಾಡಿದ್ರೆ ಇವರು ಅವ್ರದ್ದು ಅಧಿಕಾರ ಬರೋದಿಲ್ಲ ಇವರು. ಅಂದರೆ ಇವರು ಅಭಿವೃದ್ಧಿ ಮಾಡೋರಲ್ಲ. ಈಗೇನಾದ್ರೂ ನಾವು ಅಭಿವೃದ್ಧಿ ಅಭಿವೃದ್ಧಿಗೆ ಓಟ್ ಹಾಕೋರು ನಾವು. ನಮ್ಗೆ ಅದು ಹಿಂದುತ್ವ ಎಲ್ಲ, ನಮ್ಗೆ ಹಿಂದುತ್ವ ಅಂದ್ರೆ ನಮ್ಮ ಪರ್ಸ್ನಲ್ ಅದು ಧರ್ಮ, ನಾವು ನಮ್ಮಲ್ಲೂ ಧರ್ಮ ಅದು ಧರ್ಮ ಏನಂತ ನಮಗೆ ಗೊತ್ತದ. ನಾವು ಮಾಡುವಂಥ ಕೆಲಸ ಕಾರ್ಯದಲ್ಲಿ ನಾವು ಧರ್ಮನ ನಾವು ನೋಡ್ಕೊಳ್ಬೇಕಷ್ಟೇ. ನಾವು ಏನು ಮಾಡ್ತಿದ್ದೇನೆ ಅನ್ಕೊಂಡು
ಸರ್? ಈ ಸರಿ ಇವರು ಎಂ ಪಿ ಎಲೆಕ್ಷನ್ ಗೆದ್ದು ಬಂದರೆ ಏನು ನಿರೀಕ್ಷೆಗಳಿದ್ದಾವೆ, ಏನು ಬೇಕು ನಿಮಗೆ?
ನಮಗೆಲ್ಲ ಮುಖ್ಯವಾಗಿ ಬೇಕಾದ್ದು ಇದು ಒಂದು ಹಾಸ್ಪಿಟ್ಲ್ ಬೇಕು. ನಾವು ಅಲ್ಲಿ ಕುಂದಾಪುರ್ಗೆ ಹೋಗ್ಬೇಕು, ನಾವು ಕುಂದಾಪುರ ಮಂಗಳೂರಿಗೆ ಹೋಗ್ಬೇಕು ನಾವು. ಇಲ್ಲ ನಮ್ಗೆ ನಾವು ಮೂಲತಃ ಭಟ್ಕಳದವ್ರು ನಾವು. ನಮ್ಗೆ ಹತ್ತಿರ ಒಂದು ಏನು ಒಂದು ಇಲ್ಲೇ ನಮ್ಮ ಜಿಲ್ಲೆಯಲ್ಲೇ ಒಂದು ಒಳ್ಳೆ ದೊಡ್ಡ ಗುಣಮಟ್ಟದ ಹಾಸ್ಪಿಟ್ಲ್ ಆಗಿಬಿಟ್ರೆ, ಅದೊಂದು ಆಗಿಬಿಟ್ರೆ ನಮಗೆಲ್ಲ ಸಮಸ್ಯೆನ ಬಗೆಹರಿತದೆ ಸಾಧಾರಣ ಮಟ್ಟಿಗೆ.
ಮತ್ತು ಕೆಲವೊಂದು ನೀರಿನ ಸಮಸ್ಯೆ ನೀರಿನ ಸಮಸ್ಯೆ ಕೆಲವೊಂದು ಈಗ ಇಲ್ಲಿ ಮಾಡ್ತಿದ್ದಾರೆ, ಆದ್ರೆ ದೊಡ್ಡ ಮಟ್ಟದಲ್ಲಿ ಆಗ್ಬೋದು. ಈಗ ನಮ್ಗೆ ಒಳ್ಳೆ ಕೆಲಸ ಮಾಡುವಂಥ ಈ ಶಾಸಕಿ ಅಂದರೆ ಅಲ್ಲಿ ಅವರು ಖಾನಾಪುರದಲ್ಲಿ ಒಳ್ಳೆ ಹೆಸರು ಮಾಡಿದ್ದಾರೆ, ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೆ ಜನಪ್ರಿಯ ಶಾಸಕಿ ಅವರು.
ಸರ್ ಈಗ
ಹಾಗೆ ಅವ್ರನ್ನ ಈಗ ಈ ಸಲ ರೋ ಲೋಕಸಭೆಗೆ ಕಳಿಸಿದ್ರೆ ನಮ್ಗೆ ಒಳ್ಳೆ ಸ್ಟ್ರಾಂಗ್ ಸ್ಟ್ರಾಂಗ್ ಮಹಿಳೆ ಸಿಗ್ತಾರೆ. ಅಲ್ಲಿ ಮಾತಾಡುವಂಥ ಜನ ಬೇಕಾರೆ ಈಗ ಮಾರ್ಕೆಟ್ ಆಳುವ ನಂತರ ಒಬ್ಬರು ಇಲ್ಲಿ ಸರಿ ಸರಿಯಾದ ಇವರು ಸಿಗಲಿಲ್ಲ ನಮಗೆ. ಹಾಗೆ
ಸರ್ ಬಿ ಜೆ ಪಿ ಕ್ಯಾಂಡಿಡೇಟು ಕಾಗೇರಿ ನಿಂತಿದೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರ ಬಗ್ಗೆ ಅವ್ರು ಏನು, ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರಲ್ಲ ಅವರು ಹಿಂದೆಲ್ಲ, ಅವರು ಅಧಿಕಾರದಲ್ಲಿ ಇದ್ದಿರ್ತಾರೆ ಎರಡು ಸಲ ಎರಡು ಬಾರಿಗೆ. ಅವ್ರು ನಮ್ಮ ಭಟ್ಕಳ ಏನು ಏನು ಕೆಲಸ ಮಾಡಿದ್ದಾರೆ, ನಮ್ಗೆ ಇಡೀ ಜಿಲ್ಲೆಯಲ್ಲಿ ಏನು ಮಾಡಿದ್ದಾರೆ ಅವರು ತೋರಿಸಲಿ. ಅವರು ಏನು ಮಾಡಿದ್ದಾರೆ ಅವರು? ಅವ್ರ ಕ್ಷೇತ್ರದಲ್ಲಿ ಒಂದು ಮಾಡಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ಅದು ನಮ್ಮ ಭಟ್ಕಳದಲ್ಲಿ ಏನು ಕೆಲಸ ಮಾಡಿದ್ದಾರೆ, ನಮ್ಮ ಜಿಲ್ಲೆಗೆ ಏನು ಮಾಡಿದ್ದಾರೆ ಅವರು, ಹಾಂ ನಾವು ನಿಮ್ಮ ಹತ್ರ ಕೇಳ್ಬೇಕಷ್ಟೆ.